ಇವತ್ತು ಇದು ಒಂದು ಬಹಳ ಇಂಟ್ರೆಸ್ಟಿಂಗ್ ಟಾಪಿಕ್ಕು, ಕುತೂಹಲ ಮೂಡಿಸುವಂತಹ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರ ಜೀವನದಲ್ಲಿ ಇದರ ಮೋಸ ಹೋಗಿರ್ತೀವಿ ಅಥವಾ ಎಲ್ಲೋ ನಮಗೆ ಗೊತ್ತಿಲ್ಲದೆ ತಪ್ಪು ಮಾಡಿರ್ತೀವಿ, ಮೋಸ ಮಾಡಿರ್ತೀವಿ ಅಂತಲೇ ಅನ್ಕೋಬೋದು. ಆಮೇಲೆ ಯೂಶಲಿ ಒಂದು ಬಿಸ್ನೆಸ್ ಅಂತ ಇದ್ದಾಗ ಅದರಲ್ಲಿ ಗಾದೆ ಮಾತು ಕೂಡ ಇದೆ, ವ್ಯವಹಾರಂ ದ್ರೋಹ ಚಿಂತನಂ ಅಂತ. ಹಾಗಾದರೆ ಮೋಸ ಯಾವ್ದ್ಯಾವ್ದ್ರಲ್ಲಿ ಆಗುತ್ತೆ? ಪ್ರತಿ ಒಂದರಲ್ಲೂ ಮೋಸ ಆಗುತ್ತೆ. ಅಂದರೆ ರಿಲೇಷನ್ಶಿಪ್ಪಲ್ಲಿರಬಹುದು, ಅಥವಾ ಇವತ್ತು ಯಾವುದೋ ಒಂದು ವಿಚಾರದಲ್ಲಿ ಸ್ನೇಹದಲ್ಲಿರ್ಬೋದು, ಅಥವಾ ಪ್ರೀತಿಲಿರ್ಬೋದು, ಪ್ರತಿ ಒಂದು ವಿಚಾರದಲ್ಲೂ ಅಥವಾ ವ್ಯವಹಾರದಲ್ಲಿರ್ಬೋದು. ಈ ಮೋಸ ಆಗಿದೆ ಅಂತ ಇದ್ದಾಗ ಮೋಸ ಹೋದವ್ರು ಇರ್ಬೋದು, ಮೋಸ ಮಾಡಿದವ್ರು ಇರ್ಬೋದು. ಇವರಿಗೆ ಸೈಕಲಾಜಿಕಲ್ ಇಂಪ್ಯಾಕ್ಟ್ಸ್ ಏನಾಗುತ್ತೆ, ಕೆಲವು ಸಲ ಅದು ಬಿಯಾಂಡ್ ಅಂತ ಹೋದಾಗ ಏನೇನು ಚಾಲೆಂಜಸ್ ಬರುತ್ತೆ. ಆಮೇಲೆ ನಾವು ಬಹಳಷ್ಟು ಸಾರಿ ಕೇಳಿದ್ದೀವಿ, ಹಿಂದೆ ಮಾಡಿದ್ದು ಇವತ್ತು ಅನುಭವಿಸ್ತಾ ಇದ್ದಾನೆ ಅಂತ ಹೇಳಿ ಕೆಲವೊಂದು ವಿಚಾರಗಳನ್ನು ಕೇಳ್ಬೋದು. ಕರ್ಮ ವಾಪಸ್ ಬಂತು ಅಂತ ಬಹಳಷ್ಟು ಸಾರಿ ಈ ಥರದ್ದು ಮಾತುಗಳನ್ನು ಕೇಳಿದ್ದೀವಿ. ಹಾಗಾದರೆ ಈಗ ಮೋಸ ಮಾಡಿದವರಿಗೆ ಅಥವಾ ಮೋಸ ಆದವರಿಗೆ ಏನಾಗತ್ತೆ? ಇದನ್ನು ಒಂದು ಕಾಲ್ಪನಿಕ ಕತೆ ಮೂಲಕ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ಯಾರಿಗೆ ಸಂಬಂಧಪಟ್ಟಿರುವಂತಹ ಒಂದು ಏನೋ ಕತೆ ಅಲ್ಲ, ಇದು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೇಗೆ ಆಗತ್ತೆ ಫೀಲು ಅನ್ನೋದು ಯೂಶ್ವಲಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೋಸ್ಕರ ಈ ಕತೆನ ಹೇಳ್ತಾ ಇದ್ದೀನಿ. ಒಂದು ಮಹಿಳೆ ಒಂದು ಅಂಗಡಿ ಓಪನ್ ಮಾಡಬೇಕು ಅಂತ ಹೇಳಿ ಡಿಸ್ಕಷನ್ ಆಯಿತು. ಬಹಳಷ್ಟು ಕಷ್ಟಪಟ್ಟು ಒಂದು ಅಂಗಡಿನ ರೆಂಟಿಗೆ ತಗೋಬೇಕು ಅಂತ ಹೇಳಿ ಎಲ್ಲ ಕಡೆ ಹುಡುಕಿ ಒಂದು ಅಂಗಡಿನ ರೆಂಟಿಗೆ ತಗೊಂಡು ಅಂಗಡಿನ ಹಾಕಿ ಆಯಿತು. ಅದರಲ್ಲಿ ಅಂಗಡಿ ದಿನದಿಂದ ದಿನಕ್ಕೆ ನಡೀತಾ ಇತ್ತು. ಪ್ರತಿಯೊಂದು ಸಾರಿ ಪ್ರತಿ ವರ್ಷದಲ್ಲೂ ಏನು ರೆಂಟ್ ಅಂತ ಏನು ಪೇ ಮಾಡಬೇಕಾಗಿತ್ತಲ್ಲ, ಆ ರೆಂಟ್ ಪೇಮೆಂಟಲ್ಲೂ ಏನು ಅಗ್ರಿಮೆಂಟ್ ಇತ್ತು ಅದ್ರ ಥರನೇ ಕೊಟ್ಕೊಂಡು ಅವ್ರ ಬಿಸ್ನೆಸ್ನ ನಡೆಸ್ಕೊಬಂದರು. ಆಲ್ ಆಫ್ ಅ ಸಡನ್ 3 ವರ್ಷನೋ 4 ವರ್ಷನೋ ಎಲ್ಲೋ ಒಂದು ಹಂತದಲ್ಲಿ ಆ ಮಹಿಳೆಗೆ ಚೂರು ಬೆಳಿಬೇಕು ಅಂತ ಹೇಳಿ ಅನ್ನಿಸ್ದಾಗ, ಅಥವಾ ಏನೋ ಇನ್ನೊಂದು ಪಕ್ಕದ ಇನ್ನೊಂದು ಅಂಗಡಿ ತೊಗೊಳ್ಳೋಣ ಅಂತ ಯೋಚನೆ ಮಾಡಿದಾಗ ಓನರ್ ಹತ್ರ ಹೋಗಿ ಮಾತಾಡಿ, ಓನರ್ ತುಂಬ ಒಳ್ಳೆ ಮನುಷ್ಯ, let us consider ಅವರು ಬಹಳ ಉನ್ನತ ಹುದ್ದೆಯಲ್ಲಿದ್ದು ಒಳ್ಳೆ ಸಂಬಳ ಹೊಂದಿರುವಂತಹ ಮನುಷ್ಯ ಅಂತಲೇ ಅಂದ್ಕೊಳ್ಳೋಣ.
ಹಾಗೆ ಮಾತಾಡಿದಾಗ ಸರಿ ಓಕೆ ವೆಕೇಟ್ ಮಾಡೋದು ಅಂತ ಹೇಳಿ ವೆಕೇಟ್ ಮಾಡಿ ನೀವು ಎಲ್ಲ ಆದಮೇಲೆ ನನಗೆ ಹೇಳಿ ಅಂತ. ಸೊ ವೆಕೇಟ್ ಮಾಡಬೇಕು ಅಂತಂದ ಇದ್ದಾಗ ಈ ಮಹಿಳೆಗೆ ಎಲ್ಲೋ ಒಂದು ಕಡೆ ಇತ್ತು, ಯಾಕೆಂದರೆ ನಾನು ಹೊಸದಾಗಿ ಬಿಸ್ನೆಸ್ ಶುರು ಮಾಡಿದಾಗ ಇವರು ನನಗೆ ಹೆಲ್ಪ್ ಮಾಡಿರೋರು, ಜಾಗ ಕೊಟ್ಟಿರೋರು ಅಂತ. ಅಂದರೆ ಅಲ್ಲಿ ವ್ಯಾಲ್ಯೂಸು, ಸೆಂಟಿಮೆಂಟ್ಸು ಈ ಥರದ್ದು ಒಂದು ಬೆಳೆದಿರುವಂತಹ ವಾತಾವರಣ, ಅದರಲ್ಲಿ ಪೇರೆಂಟಿಂಗ್ ಅಂತ ಹೇಳ್ಬೋದು, ಈ ಕಲ್ಪನೆ ಇರುವಂತಹ ಒಂದು ಮಹಿಳೆ ಅಂತ ಅನ್ಸಿದ್ರೆ ಅದನ್ನು ಹೇಳಿದಾಗೆ ಅವರು ಆ ಸ್ಪೇಸನ್ನು ಎಲ್ಲ ಮುಂಚೆ ಹೇಗಿತ್ತು ಅದೇ ಥರನೇ ಮಾಡಿ ಅಲ್ಲಿ ಕೈಯಿಂದನೂ ಒಂದಿಷ್ಟು ದುಡ್ಡು ಹೋಗಿರುತ್ತೆ, ಅದನ್ನು ಮಾಡಿರ್ತಾಳೆ ಅಂತ ಅಂದ್ಕೊಳ್ಳೋಣ. ಎಲ್ಲ ಆಗಿ ಇನ್ನೇನು ಹ್ಯಾಂಡ್ ಓವರ್ ಮಾಡಬೇಕು ಅಂತ ಇದ್ದಾಗ ಯೂಶಲಿ ರೆಂಟಲ್ ಅಗ್ರಿಮೆಂಟಲ್ಲಿ ಏನೋ ಒಂದು ಅಡ್ವಾನ್ಸ್ ಅಮೌಂಟ್ ಅಂತ, ಆ ಅಡ್ವಾನ್ಸ್ ಅಮೌಂಟಿಗೆ ಹೋಗಿ ಆ ವ್ಯಕ್ತಿ ಹತ್ರ ಕೇಳಿದಾಗ ಉನ್ನತ ಹುದ್ದೆಯಲ್ಲಿದ್ದು ಇದೇ ಥರ 10 ಮಳಿಗೆ ಇದೆ ಅಂತ ಅಂದ್ಕೊಳ್ಳಿ, ಒಳ್ಳೆ ಕೆಲಸ ಇದೆ, ಎಲ್ಲ ಥರದ್ದು ಇದ್ದೂ ಆ ಮನುಷ್ಯ ಈ ಮಹಿಳೆಗೆ ಹೇಳ್ತಾನೆ, ಇಲ್ಲ ನೀವು ಕೊಟ್ಟಿರೋ ಇಲ್ಲಿ ಈ ಸ್ಪೇಸಲ್ಲಿ ನೀವು ಗೋಡೆಗೆ ಮಳೆ ಹೊಡೆದಿದ್ದೀರಾ, ಇಲ್ಲ ನಂಗೆ ಅದು ಡ್ಯಾಮೇಜ್ ಆಗಿದೆ, ಇದು ಡ್ಯಾಮೇಜ್ ಆಗಿದೆ, ಹಾಗೆ ಹೀಗೆ ಅಂತ ಲಿಸ್ಟ್ನ ಕೇಳಿ ಆ ಮಹಿಳೆಗೆ ಅವನು ಹೇಳ್ತಾನೆ, ಇಲ್ಲ ನೀವೇ ನನಗೆ ಮೇಲ್ಗಡೆ ಇನ್ನೂ 4 ಲಕ್ಷ ಕೊಡಬೇಕು ಅಂತ. ಸೊ ಈ ಥರ ಸಿಚುಯೇಷನ್ ಆದಾಗ ಇಲ್ಲಿ ಮಹಿಳೆಗೆ ಏನಾಗಿರುತ್ತೆ, ನಾನು ಒಳ್ಳೆ ವ್ಯಾಲ್ಯೂ ಸಿಸ್ಟಮಿಂದ ಬಂದಿರುವಂಥದ್ದು, ನಾನು ಇವರಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿ ಪ್ರತಿಯೊಂದು ಅಡಿಷ್ನಲಿ ತಗೊಂಡು ಅಲ್ಲಿ ಅವರಿಗೆ ಹೆಲ್ಪ್ ಆಗಲಿ ಅಂತ ಯೋಚನೆ ಮಾಡಿಕೊಂಡು ನನ್ನ ಕಡೆಯಿಂದ ಇವರು ನನಗೆ ಇನಿಷಿಯಲಿ ಹೆಲ್ಪ್ ಮಾಡಿದ್ರು ಅಂತ ವ್ಯಾಲ್ಯೂ ಸಿಸ್ಟಮ್ಮು ಇದ್ದಿದ್ದ ಮಹಿಳೆ ಸರಿನಾ, ಅಥವಾ ವ್ಯವಹಾರಂ ದ್ರೋಹ ಚಿಂತನಂ ಅಂತ ನಾನು ಹೇಳದ್ನಲ್ಲ, ಅಲ್ಲಿ ಈ ರೆಂಟಿಗೆ ಕೊಟ್ಟಂತಹ ಓನರ್ ಥಿಂಕಿಂಗ್ ಸರಿನಾ? ಇದರಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು? ಹಾಗಾದರೆ ಇಲ್ಲಿ ಎರಡೂ ಥರದ್ದು ಯೂಶಲಿ ಏನಾಗುತ್ತೆ ಅಂದರೆ ಮೋಸ ಮಾಡಿದವ್ರು ಇರಲಿ ಅಥವಾ ಮೋಸ ಹೋದವ್ರು ಇರಲಿ, ಇಲ್ಲಿ ಎರಡು ಥರದ ಕತೆಗಳಿರುತ್ತೆ. ಅದು ಯಾವುದೇ ಥರದ್ದು, ಅದು ನಾನು ರಿಲೇಷನ್ಶಿಪ್ ಅಂತಲೇ ಹೇಳ್ಬೋದು, ಅಥವಾ ಪ್ರತಿ ಸಲ ಎರಡು ಥರದ ಸ್ಟೋರೀಸ್ ಇರುತ್ತೆ. ಸೊ ಈಗ ಈ ವಿಡಿಯೋದಲ್ಲಿ ಈ ಕಥೆಯನ್ನು ಕೇಳಿದಿರಲ್ಲ, ಈಗ ಈ ಮಹಿಳೆ ಸರಿನಾ ಅಥವಾ ಈ ಬಾಡಿಗೆ ಕೊಟ್ಟಂತಹ ಓನರ್ ಮಾಡಿದ್ದು ಸರಿನಾ, ಇದು ನೀವು ಕಾಮೆಂಟ್ ಮೂಲಕ ನನಗೆ ಹೇಳಿ. ಹಾಗೆ ಈ ಇಬ್ಬರ ಸಿಚುಯೇಷನಲ್ಲೂ ಯೂಶಲಿ ಯಾವ್ಯಾವ ಥರ ಸೈಕಲಾಜಿಕಲ್ ಇಂಪ್ಯಾಕ್ಟ್ಸ್ ಆಗತ್ತೆ, ಆ ಸೈಕಲಾಜಿಕಲ್ ಇಂಪ್ಯಾಕ್ಟ್ಸಿಂದ ಅವರಿಗೆ ಏನೇನು ತೊಂದರೆಗಳು ಬರಬಹುದು, ಅದನ್ನು ಹೇಗೆ ಐಡೆಂಟಿಫೈ ಮಾಡೋದು, ಅದನ್ನು ಹೇಗೆ ಓವರ್ಕಮ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ವಂದನೆಗಳು.